ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಬದುಕಿನಲ್ಲಿ ಏನ್ ನಡೆದಿದೆ, ಏನಾಗಿದೆ ಅಂತ ನಮಗಷ್ಟೇ ಗೊತ್ತಿರುತ್ತೆ, ಮತ್ತೆ ನಮ್ಮ ಜೊತೆಗೆ ಇರುವವರಿಗಷ್ಟೇ ಗೊತ್ತಿರುತ್ತೆ. ಆದ್ರೆ ಕೆಲವೊಂದು ಘಟನೆಗಳು ನಡೆದಾಗ ಅದು ಹಾಗಂತೆ, ಅದು ಹೀಗಾಯ್ತಂತೆ, ಅಂತೆ ಕಂತೆಗಳು ಉಟ್ಕೊಂಡೇ ಹೋಗುತ್ತೆ. ಕೊನೆಗೆ ಸತ್ಯ ಸಾಯುತ್ತೆ, ಸುಳ್ಳೆ ನಿಜವಾಗುತ್ತೆ. ಈ Nimisha Priya ಇದ್ದಾಳಲ್ಲ, ಅವಳ ಕೇಸಿನಲ್ಲೂ ಆಗಿದ್ದು ಅದೇ. ನಿಮಿಷ ಪ್ರಿಯಳ ಬದುಕಿನಲ್ಲಿ ನಿಜವಾಗಿ ಆಗಿದ್ದೇನು ಅಂತ ಅವಳ ಗಂಡ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಅವರು ಹೇಳ್ತಿರೋದನ್ನು ಕೇಳುವಾಗ ಎಂಥವ್ರಿಗೂ ಮರುಕ ಹುಟ್ಟುತ್ತೆ. ಯಾಕೆಂದ್ರೆ ಅವರಿಗೀಗ ಒಂದು ಗಂಡ ಎಂಬ ಐಡೆಂಟಿಟಿನೂ ಎಲ್ಲೂ ಪ್ರೂವ್ ಮಾಡೋಕ್ಕಾಗ್ತಾ ಇಲ್ಲ, ಅಂತಹ ಪರಿಸ್ಥಿತಿಲಿ ಅವರಿದ್ದಾರೆ. Nimisha Priya ಮತ್ತೆ ಅವರ ಗಂಡ ಟೋಮಿ ಥಾಮಸ್ ಯಮನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಅವ್ರಿಗೊಂದು ಮಗು, ಹೆಣ್ಮಗು ಕೂಡ ಹುಟ್ಟಿರುತ್ತೆ. ಅವ್ರ ಬದುಕು ತುಂಬಾ ಚೆನ್ನಾಗಿ ಹೋಗ್ತಾ ಇರುವಾಗ ಅವ್ರು ಇನ್ನು ಫೈನಾನ್ಷಿಯಲಿ ಇನ್ನೂ ಸ್ವಲ್ಪ ಸೆಟಲ್ಡ್ ಆಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಯಾಕೆಂದ್ರೆ ಇಬ್ರು ದುಡ್ದ ಹಣ ಕೈಯಲ್ಲಿತ್ತು, ಅದನ್ನು ಸೇರಿ ಏನಾದ್ರೂ ಒಂದು ಹೊಸದಾಗಿ ಏನಾದ್ರೂ ಒಂದು ಬಿಸ್ನೆಸ್ ತರ ಮಾಡಿದ್ರೆ ನಾವು ಬೇಗ ಸೆಟ್ಲ್ ಆಗ್ಬೋದು ಎಂಬ ಆಲೋಚನೆಯಲ್ಲಿ ಅವ್ರೇನ್ ಮಾಡ್ತಾರೆ ಅಂದ್ರೆ ಒಂದು ಕ್ಲಿನಿಕ್ ಸ್ಟಾರ್ಟ್ ಮಾಡುವ ಅಂತ ಯೋಚನೆ ಮಾಡ್ತಾರೆ. ಈ ರೀತಿ ಯೋಚನೆ ಮಾಡುವಾಗ ಅಲ್ಲಿ ಯಮನ್ ನಿಯಮದ ಪ್ರಕಾರ ಅಲ್ಲಿಗೊಬ್ರು ಅಲ್ಲಿಯೇ ಪ್ರಜೆ ಸ್ಪಾನ್ಸರ್ ಅಂತ ಬೇಕಾಗುತ್ತಲ್ಲ, ಆವಾಗ ಮೀಟ್ ಆದವನೇ ಈ ತಲಾಲ್. ಈ ತಲಾಲ್ ಟೋಮಿ ಥಾಮಸ್ಗೂ ಚೆನ್ನಾಗಿ ಪರಿಚಯದವನೇ. ಯಾಕೆಂದ್ರೆ ಇವರು ಇಬ್ರು ಕೆಲಸ ಮಾಡ್ತಿದ್ರಲ್ಲ ಕ್ಲಿನಿಕ್, ಆ ಕ್ಲಿನಿಕ್ಕಿನಲ್ಲಿ ಇವನ ಮತ್ತೆ ಇವನ ಕುಟುಂಬ ಆಗಾಗ ಏನಾದ್ರು ಹುಷಾರಿಲ್ಲದಿದ್ದಾಗೆಲ್ಲ ಬಂದು ಹೋಗ್ತಾ ಇದ್ರು. ಇವರ ಕುಟುಂಬದವ್ರನ್ನ ಎಲ್ಲರನ್ನೂ ಈ ಒಂದು ದಂಪತಿಗೆ ಚೆನ್ನಾಗಿ ಪರಿಚಯ ಇತ್ತು. ಮತ್ತೆ ಅವನು ಕೂಡ ಅಲ್ಲಿಂದ ಸ್ವಲ್ಪ ದೂರದಲ್ಲಿ, ಆ ಕ್ಲಿನಿಕ್ಕಿನಿಂದ ಸ್ವಲ್ಪ ದೂರದಲ್ಲಿ ಒಂದು ಬಟ್ಟೆ ಅಂಗಡಿ ಇಟ್ಟು ನಡೆಸ್ತಾ ಇದ್ದ. ಇವರು ಊರಿಗೆಲ್ಲ ಬರುವಾಗ ಏನಾದ್ರು ಶಾಪಿಂಗ್ ಏನಾದ್ರು ಮಾಡೋದಾದ್ರೆ ಅವನ ಅಂಗಡಿಯಿಂದನೇ ಬಟ್ಟೆ ಖರೀದಿ ಮಾಡಿ ಬರ್ತಿದ್ರು. ಈಗ ಒಂದು ಒಳ್ಳೆ ಪರಿಚಯ ಇವರಿಬ್ಬರ ನಡುವೆ ಇತ್ತು. ಹೀಗಾಗಿ ಇವರು ಈಗ ಹೇಳ್ತಾರೆ, ನಾವು ಈಗ ಒಂದು ಹೊಸದಾಗಿ ಒಂದು ಕ್ಲಿನಿಕ್ ಸ್ಟಾರ್ಟ್ ಮಾಡ್ಬೇಕು ಅಂತಿದ್ದೀವಿ, ಆದ್ರೆ ಇಲ್ಲಿಯ ಪ್ರಜೆ ಬೇಕಾಗಿರೋದ್ರಿಂದ ನಮ್ಗೆ ಯಾರು ಹೆಲ್ಪ್ ಮಾಡ್ತಾರೆ ಅಂತ ನೋಡ್ತಾ ಇದ್ದೀವಿ ಅಂತ ಹೇಳ್ತಾನೆ. ನಾನು ಹೇಳ್ತೀನಿ ಸ್ಪಾನ್ಸರ್ ಆಗಿತ್ತ. ಇವ್ರಿಗೂ ಖುಷಿ ಆಗುತ್ತೆ. ಅಲ್ಲಿಗೆ ಎಲ್ಲವೂ ಒಂದು ಹಂತಕ್ಕೆ ಬಂತು ಅಂತ ಯೋಚನೆ ಮಾಡ್ತಾರೆ. ಟೋಮಿ ಥಾಮಸ್ ತಾನು ಸ್ವಲ್ಪ ಫೈನಾನ್ಷಿಯಲ್ ಎಲ್ಲ ಸೆಟ್ಲ್ ಮಾಡೋಕ್ಕೋಸ್ಕರ ಅಲ್ಲಿಗೆ ಕ್ಲಿನಿಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ತುಂಬಾ ಹಣ ಎಲ್ಲ ಬೇಕಲ್ಲ, ಈ ಉದ್ದೇಶದಿಂದ ಅವನು ಕೇರಳಕ್ಕೆ ಬರ್ತಾನೆ. ಅದೇ ಸಮಯದಲ್ಲಿ ನಿಮಿಷ ಅಲ್ಲಿ ಕ್ಲಿನಿಕ್ ಸೆಟ್ ಮಾಡಕ್ಕೆ ಏನೆಲ್ಲ ಮಾಡ್ಬೇಕು ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತಾ ಇರ್ತಾಳೆ. ಆಗ ಈ ತಲಾಲ್ ಹೇಳ್ತಾನೆ, ನಾನು ಕೂಡ ಕೇರಳಕ್ಕೆ ಬರ್ತೀನಿ ಅಂತ. ಈ ಟೋಮಿ ಥಾಮಸ್ ತಲಾಲ್ ಫ್ಲೈಟ್ ಚಾರ್ಜ್ ಎಲ್ಲ ತಾನೇ ಭರಿಸಿ ಕೇರಳಕ್ಕೆ ಕರೆಸಿಕೊಳ್ತಾರೆ. ಯಾಕಂದ್ರೆ ಅವನು ಅಷ್ಟು ಹೆಲ್ಪ್ ಮಾಡ್ತಿದ್ದಾನಲ್ಲ, ಸೊ ಅವನೊಂದು ಕೇರಳ ಎಲ್ಲ ವಿಸಿಟ್ ಮಾಡಿ ಹೋಗ್ಲಿ, ಅವನು ಇಷ್ಟಪಡ್ತಿದ್ದಾನಂತ ಕರೆಸ್ಕೊಳ್ತಾರೆ. ಇವ್ರ ಕುಟುಂಬ ಸಮೇತ ತಲಾಲ್, ಟೋಮಿ ಥಾಮಸ್, Nimisha Priya ಮತ್ತೆ ಮಗು ಎಲ್ಲ ಕೇರಳ ಎಲ್ಲ ಸುತ್ತಾಡಿ ಅವನಿಗೆಲ್ಲ ತೋರಿಸ್ತಾರೆ, ಅವರ ಪ್ಲೇಸ್ಗಳನ್ನೆಲ್ಲ ತೋರಿಸ್ತಾರೆ. ಅಲ್ಲಿಂದ ನಿಮಿಷ ಮತ್ತೆ ತಲಾಲ್ ವಾಪಸ್ ಯಮನ್ಗೆ ಹೋಗ್ತಾರೆ. ಇವರಲ್ಲಿ ಉಳಿದುಕೊಳ್ತಾರೆ. ಯಾಕೆಂದ್ರೆ ಮಗು ಚಿಕ್ಕದಿದೆ, ಮತ್ತೆ ಅಲ್ಲಿ ಹೋಗಿ ಸೆಟಪ್ ಮಾಡೋಕ್ಕೆ ತುಂಬಾ ಕೆಲಸಗಳಿದೆ, ಮಗುನ ಹಿಡ್ಕೊಂಡು ಮಾಡೋಕ್ಕಾಗಲ್ಲ. ಆಗ ಈ ಕ್ಲಿನಿಕಲ್ ಏನು ಸ್ಟಾರ್ಟ್ ಮಾಡಬೇಕು ಅದಕ್ಕೆ ಜಾಸ್ತಿ ಗೊತ್ತಿರೋದು ನಿಮಿಷ ಪ್ರಿಯಗೆ. ನೀನು ಹೋಗು, ನಾನು ನೆಕ್ಸ್ಟ್ ಬೇಗನೆ ಜೊತೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಟೋಮಿ ಥಾಮಸ್ ಕೇರಳದಲ್ಲಿ ಉಳ್ಕೊಳ್ತಾರೆ. ಹೀಗೆ ತಲಾಲ್ ಮತ್ತೆ Nimisha Priya ಯಮನಿಗೆ ಹೋಗ್ತಾರೆ. ಅವರು ಹೋದ ಒಂದು ತಿಂಗಳಿನಲ್ಲಿ ಟೋಮಿ ಥಾಮಸ್ ಮಗು ಜೊತೆ ರಿಟರ್ನ್ ಹೋಗೋದಾಗಿ ಪ್ಲಾನ್ ಇರುತ್ತೆ. ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆ ಸಿದ್ಧತೆಗಳೆಲ್ಲ ನಡೀತಾ ಇರುತ್ತೆ. ಇನ್ನೇನು ಹೋಗ್ಬೇಕನ್ನೋಷ್ಟರಲ್ಲಿ ಯಮನ್ನಲ್ಲಿ ಯುದ್ಧ ಸ್ಟಾರ್ಟ್ ಆಗುತ್ತೆ. ಅಲ್ಲಿರುವ ಭಾರತೀಯ ಪ್ರಜೆಗಳೆಲ್ಲ ಇಂಡಿಯಾಗೆ ವಾಪಸ್ ಬರ್ತಾ ಇರ್ತಾರೆ. ಇವರಿಗೆ ಇಲ್ಲಿಂದ ಇಂಡಿಯಾದಿಂದ ಯಮನಿಗೆ ಹೋಗಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ. ವೈಫ್ ಹತ್ರ ಮಾತಾಡಾಗ ವೈಫ್ ಹೇಳ್ತಾರೆ ಪರವಾಗಿಲ್ಲ ಇಲ್ಲಿ ಅಂತ. ಆದ್ರೆ ಅವರು ಆಲ್ರೆಡಿ ಕ್ಲಿನಿಕ್ ಸ್ಟಾರ್ಟ್ ಮಾಡಿ ಆಯ್ತು. ಆ ಕ್ಲಿನಿಕ್ ಸ್ಟಾರ್ಟ್ ಮಾಡಾಗೂ ಕೆಲವೊಂದು ವಿಘ್ನಗಳಿತ್ತು. ಏನಂದ್ರೆ, ಈ ಓನರ್ ನೀವು ಕ್ಲಿನಿಕ್ ಸ್ಟಾರ್ಟ್ ಮಾಡಿದ್ರೆ ನನ್ನ ಬಿಸ್ನೆಸ್ಸಿಗೆ ಹೊಡೆತ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚೊರೆ ಮಾಡ್ತಾರೆ. ಆವಾಗ ನಿಮಿಷ ಹೇಳ್ತಾಳೆ, ನಿಮಗೂ ಒಂದು ಶೇರ್ ಕೊಡ್ತೀನಿ ಅಂತ. ಅವರು ಓಕೆ ಆಗ್ತಾರೆ, ಯಾಕಂದ್ರೆ ಅವರು ದುಡ್ಡು ಹಾಕ್ತಾರೆ, ಒಂದು ಅವ್ರು ಎಷ್ಟು ದುಡ್ಡು ಹಾಕ್ತಾರೆ ಅದರಲ್ಲಿ ಶೇರ್ ಕೊಡ್ತೀನಿ ಅಂತ ಮಾತುಕತೆ ನಡೆಯುತ್ತೆ. ಈ ತಲಾಲ್ ಮಾತ್ರ ಜಸ್ಟ್ ಸ್ಪಾನ್ಸರ್ ನೇಮಿಗೆ ಅಷ್ಟೇ, ಆದ್ರೆ ಅವನೇನು ಫಂಡ್ ಗಿಂಡೇನು ಹಾಕಲ್ಲ. ಎಲ್ಲಾ ದುಡ್ಡು ಹಾಕೋದು ಈ ಟೋಮಿ ಥಾಮಸ್ ಮತ್ತೆ Nimisha Priya ದುಡ್ದ ದುಡ್ಡು ಅಷ್ಟೇ. ಇವ್ರು ಅಷ್ಟು ದುಡ್ಡು ಹಾಕಿರ್ತಾರಲ್ಲ ಅಲ್ಲಿ ಕ್ಲಿನಿಕ್ಗೆ. Nimisha Priyaಗೆ ಪಟ್ಟತ್ತ ಬಿಟ್ಟು ಬರುವಂತ ಸ್ಥಿತಿಲಿ ಇರ್ಲಿಲ್ಲ. ಅವಳು ವರ್ಕ್ ಮಾಡ್ತಿದ್ರೆ ಬಿಟ್ಟು ಬರ್ಬೋದಾಗಿತ್ತು. ಈಗ ತಾನೇ ಒಂದು ಕಂಪನಿ ಸ್ಟಾರ್ಟ್ ಮಾಡಿರುವಾಗ ಅವಳಿಗೆ ಅದನ್ನು ಬಿಟ್ಟು ಬರುವ ಪರಿಸ್ಥಿತಿ ಇರ್ಲಿಲ್ಲ. ಈಗ ದಿನಗಳು ಓಡ್ತಾ ಇತ್ತು. ಟೋಮಿ ಥಾಮಸ್ ಕಾಲ್ ಮಾಡಿದಾಗ ಅಲ್ಲಿ ಸ್ವಲ್ಪ ಪರಿಸ್ಥಿತಿ ಅದಕ್ಕೆ ಬಂತು. Nimisha Priya ಹೇಳ್ತಾಳೆ, ಈಗೇನು ತೊಂದರೆ ಇಲ್ಲ ಅಂತ. ಅಂದ್ರೆ ದುಡ್ಡೇನು ಅವನಿಗೆ ಕಳಿಸ್ತಾ ಇರ್ಲಿಲ್ಲ, ಈಗ ಸದ್ಯ ಪರಿಸ್ಥಿತಿ ಓಕೆ ಇದೆ ಅಂತ. ಮತ್ತೆ ಕ್ರಮೇಣ ಸ್ವಲ್ಪ ಕಾಂಟ್ಯಾಕ್ಟ್ ಕಮ್ಮಿ ಆಗ್ತಾ ಬಂತು. Nimisha Priya ಇವನಿಗೆ ಫೋನ್ ಮಾಡೋದು ಕಮ್ಮಿ ಆಯ್ತು. ಇವನು ಫೋನ್ ಮಾಡಿದ್ರೆ ಪಿಕ್ ಮಾಡೋದು ತಲಾಲಾಗಿತ್ತು. ಇವನಿಗೆ ಏನಾಗ್ತಿದೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಮತ್ತೆ ಇರ್ಬೋದು ಏನಾದ್ರೂ ಕೆಲಸದಲ್ಲಿ ಬ್ಯುಸಿ ಇರ್ಬೋದು ಅಂತ ಹೇಳ್ಬಿಟ್ಟು ಇವನು ಸುಮ್ಮನೆ ಆಗಿದ್ದ. ಆದ್ರೆ ಈ ತಲಾಲ್ ಅವಳ ಫೋನ್, ಅವಳ ಪಾಸ್ಪೋರ್ಟ್ ಎಲ್ಲ ತನ್ನ ವಶದಲ್ಲಿ ಇಟ್ಕೊಂಡಿದ್ದಾನೆ. ಅವಳನ್ನು ಈ ರೀತಿಯೆಲ್ಲ ಒಂದು ರೀತಿ ಟ್ರ್ಯಾಪ್ ಮಾಡಿದಾನೆ ಅಂತ ಗೊತ್ತಿರ್ಲಿಲ್ಲ ಇವನಿಗೆ. ಅಲ್ಲಿ ತಲಾಲ್ ತನ್ನ ಕಂತ್ರಿ ಬುದ್ಧಿ ತೋರಿಸ್ತಾನೆ. ಅಲ್ಲಿ ಯುದ್ಧ ನಡೀತಾ ಇರುತ್ತಲ್ಲ, ಆ ಸಂದರ್ಭದಲ್ಲಿ ಅದನ್ನೇ ಉಪಯೋಗಿಸ್ಕೊಂಡು ಅವನೇನ್ ಮಾಡ್ತಾನೆ, ಎಲ್ಲಾ ಡಾಕ್ಯುಮೆಂಟ್ಗಳಲ್ಲಿ ಇವಳು ತನ್ನ ಹೆಂಡತಿ ಎಂಬಂತೆ ಫೋರ್ಜರಿ ಮಾಡ್ತಾನೆ. ಇವಳಿಗೆ ಅದು ಗೊತ್ತಾಗಿ, ನೀ ಯಾಕೆ ನನ್ನನ್ನು ಹೆಂಡತಿ ತಿಳಿ ಕೊಟ್ಟಿದ್ಯಾ ಅಂತ ಕೇಳುವಾಗ ಅವನು ಹೇಳ್ತಾನೆ, ಈಗ ಈ ರೀತಿ ಸಂಘರ್ಷ ಎಲ್ಲ ನಡೀತಿದೆಯಲ್ಲ, ಒಂದು ವೇಳೆ ಏನಾದ್ರೂ ಪರಿಸ್ಥಿತಿ ಹದಗೆಟ್ರೆ ನೀನ್ ನನ್ನ ಹೆಂಡತಿ ತೇಲಿ ಡಾಕ್ಯುಮೆಂಟ್ ಇದ್ರೆ ನಿನಗೆ ಒಳ್ಳೇದು, ಅಲ್ಲದಿದ್ರೆ ತುಂಬಾ ತೊಂದರೆ ಆಗುತ್ತೆ, ಆ ಕಾರಣಕ್ಕೆ ನಾ ಮಾಡಿಸಿದೆ ಅಂತ. ಇವಳು ಅದನ್ನು ನಂಬ್ತಾಳೆ. ಆದ್ರೆ ಅವನ ಉದ್ದೇಶ ಆಗಿರ್ಲಿಲ್ಲ. ಅವನು ಇವಳ ಅಕೌಂಟ್ಲಿರೋ ಹಣವೆಲ್ಲ ಅವನ ಅಕೌಂಟಿಗೆ ಬರೋಕ್ಕೋಸ್ಕರ ಅವನು ಆ ರೀತಿ ಫೋರ್ಜರಿ ಮಾಡಿದ್ದ.
ಅದು ಗೊತ್ತಾಗಿ ಇವಳು ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳೆ. ಎಷ್ಟು ತುಂಬಾ ಸಲ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಇವಳನ್ನೇ ಅರೆಸ್ಟ್ ಮಾಡಿ ಒಳಗೆ ಕೂರಿಸ್ತಾರೆ. ಇವಳನ್ನ ಅರೆಸ್ಟ್ ಮಾಡಿ ಇನ್ನು ಇವಳನ್ನ ಜೈಲಿಂದ ಹೊರಗೆ ತರ್ಬೇಕಂದ್ರೆ ಅಲ್ಲಿ ಯಾರು ಇಲ್ಲ, ಗಂಡ ಇಲ್ಲ, ಇದು ಇಂಡಿಯನ್ಸ್ ಅವಳಿಗೆ ಗೊತ್ತಿರೋರು ಯಾರಿಲ್ಲ, ಎಲ್ಲ ಇಂಡಿಯಾಗೆ ಬಂದಾಯ್ತು. ಆವಾಗಲೂ ಈ ತಲಾಲ್ ಹೋಗಿ ಅದು ನನ್ನ ಹೆಂಡತಿ ಡಾಕ್ಯುಮೆಂಟ್ ಕೊಟ್ಟು ಅವಳನ್ನ ಜೈಲಿಂದ ಬಿಡಿಸ್ಕೊಂಡು ಬರ್ತಾನೆ. ಈಗ ಅವನಿಗೆ ತುಂಬಾ ಒಳ್ಳೇದಾಯ್ತು. ಯಾಕೆಂದ್ರೆ ಅವನ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿರೋದು ಹೆಂಡತಿತ, ಕೋರ್ಟಿನಲ್ಲಿ ಅವಳ ಹೆಂಡತಿತ ಆಯ್ತು. ಈಗ ಅವನ ಟಾರ್ಚರ್ ಇನ್ನಷ್ಟು ಜಾಸ್ತಿ ಆಯ್ತು. ಅವಳನ್ನು ದೈಹಿಕವಾಗಿ ಕೂಡ ಬಳಸಿಕೊಳ್ಳಲು ನೋಡ್ತಾನೆ. ಅವಳು ಅದನ್ನು ಸಹಿಸದೆ ಎಷ್ಟು ರಾತ್ರಿಗಳಲ್ಲಿ ಅವಳು ಇಳಿದು ಅಲ್ಲಿಂದ ಓಡ್ತಾಳೆ ಮನೆಯಿಂದ. ಯಾಕೆಂದ್ರೆ ಅವಳ ಮನೆಗೆ ಅವನು ಬಂದು ತೊಂದರೆ ಕೊಡ್ತಾ ಇರ್ತಾನೆ. ಈಗೆಲ್ಲ ಆಗಿ ಹಿಂಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬರೋದು ಆಗ್ತಿದ್ದಾಗ ಒಬ್ರು ಪೊಲೀಸ್ ಕೇಳ್ತಾರಂತೆ, ನೀವು ಹೆಂಗೂ ನರ್ಸ್, ಅವನ ಕೈಯಿಂದ ನಿಮ್ಮ ಪಾಸ್ಪೋರ್ಟ್ ಎಲ್ಲ ಹೇಗೆ ಇಸ್ಕೊಳ್ಬೇಕು ಅಂತ ಗೊತ್ತಿಲ್ವಾ ಅಂತ. ಇವಳು ಯೋಚನೆ ಮಾಡ್ತಾಳೆ, ಸರಿ ಅವನ ಕೈಯಿಂದ ಹೆಂಗೋ ಪಾಸ್ಪೋರ್ಟ್ ಇಸ್ಕೊಳ್ಬೇಕು, ಏನ್ ಐಡಿಯಾ ಅಂತ ಯೋಚನೆ ಮಾಡಿದಾಗ ಇವಳು ಸಡೇಷನ್ ಕೊಡುವ ಅಂತ ಯೋಚನೆ ಮಾಡ್ತಾಳೆ. ಸ್ವಲ್ಪ ಮಂಕಾಗಿ ಬಿದ್ದಿರುವಾಗ ಅವನೊಂದೆಲ್ಲ ತಗೊಂಡು ನಾನು ಇಲ್ಲಿಂದ ಹೋಗುವ ಅಂತ ಅವಳು ಅಷ್ಟೇ ಯೋಚನೆ ಮಾಡೋದು. ಅದೇ ಅವನು ಫುಲ್ ಕುಡ್ದಿರ್ತಾನೆ. ಇವಳು ಸಡೇಷನ್ ಕೊಟ್ಟಾಗ ಅವನು ವಿಲ ವಿಲ ಒದ್ದಾಡಿ ಅಲ್ಲಿಗೆ ಅವನ ಉಸಿರು ನಿಂತು ಹೋಗುತ್ತೆ. ಇವಳಿಗೆ ಇನ್ನೂ ಭಯ ಆಗಿ ನಂತರ ಅವಳನ್ನ ಒಂದು ಫ್ರೆಂಡನ್ನ ಕಾಲ್ ಮಾಡಿ ಕರೆದಾಗ ಅವರಿಬ್ರು ಸೇರಿ ಏನ್ ಮಾಡ್ಬೇಕು ಅಂತ ದಿಕ್ಕು ತೋಚದೆ ಅವನನ್ನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಟ್ಯಾಂಕ್ ಒಳಗೆ ಹಾಕ್ತಾರೆ. ಅಲ್ಲಿಂದ ಅಲ್ಲಿ ಅವರು ಪರಾರಿ ಆಗ್ತಾರೆ. ನಂತರ ವಿಷಯ ಹೊರ ಜಗತ್ತಿಗೆ ಗೊತ್ತಾಗಿ ಕೊನೆಗೆ 30 ದಿನಗಳ ನಂತರ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅಲ್ಲಿಂದ ದೀರ್ಘವಾಗಿ ನಡೆದು ಬರ್ತಿರುವ ಈ ವಿಚಾರಣೆ ಇದು. ಈಗ ಅವಳಿಗೆ ಗಲ್ಲು ಶಿಕ್ಷೆ ಆಗಿದೆ. ಆದ್ರೆ ಇಷ್ಟೆಲ್ಲ ಅವಳ ಬದುಕಿನಲ್ಲಿ ನಡೆದಿದ್ದು ಯಾರೂ ಪ್ರಕಟ ಮಾಡಲಿಲ್ಲ. ಎಲ್ಲರೂ ಅವಳ ಗಂಡ ಇಲ್ಲೇ ಇದ್ರು, ಅವನನ್ನ ತಲೆಯಲ್ಲೇ ಗಂಡ ಅಂತ ಹೇಳ್ಬಿಟ್ಟು ಫುಲ್ ಪ್ರಚಾರ ಮಾಡಿಬಿಟ್ರು. ಈ ಯಮನ್ನಲ್ಲಂತೂ ಈ ಟೋಮಿ ಥಾಮಸ್ಗೆ ತಾನು ಗಂಡ ಅಂತ ಪ್ರೂವ್ ಮಾಡೋಕ್ಕೆ ಡಾಕ್ಯುಮೆಂಟೇ ಇಲ್ಲದಂತ ಆಗಿದೆ ಅಂತ ಪರಿಸ್ಥಿತಿ. ನನ್ನ ಹೆಂಡತಿ ಆ ತಲಾಲ್ನಿಂದ ಬಚಾವಾಗಲು ಹೋಗಿ ಈ ರೀತಿಯೆಲ್ಲ ನಡೆಯಿತು. ಇನ್ನು ಮುಂದೆ ಏನೇ ನಡೀಲಿ, ನಾ ಧೈರ್ಯವಾಗಿ ನಿಲ್ತೀನಿ, ನನ್ನ ಮಗು ಹಾಗೂ ನಿಮಿಷ ತಾಯಿನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ತಿಳ್ಬಿಟ್ಟು ಅವರು ಈಗ ಹೇಳ್ತಾ ಇದ್ದಾರೆ. ತಮ್ಮ ಹೆಂಡತಿ.